ಜಯಮ್ಮ ಚೆನ್ನಾಗಿದ್ದೀನಿ? ಹ್ಞೂ ಅದಕ್ಕೆ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಅಣ್ಣ ಚೆನ್ನಾಗಿದ್ದಾನಾ? ಅಮ್ಮ ಹೆಂಗೈತೆ? ಹ್ಞೂ ಕಣೆ, ಎಲ್ಲರೂ ಚೆನ್ನಾಗಿದ್ದಾರೆ. ಎಲ್ಲಿ ನಿನ್ ಗಂಡ ಮಕ್ಕಳು ಯಾರು ಕಾಣಿಸ್ತಾ ಇಲ್ಲ, ಎಲ್ಲಿಗೋದ್ರೆ ಎಲ್ಲನ? ನಮ್ಮಯ್ಯಪ್ಪ ವಾಲ್ ಕಡೆಗೆ ಹೋಗೈತೆ, ನಮ್ಮ ಹುಡುಗರು ಕಾಲೇಜ್ಗೆ ಹೋಗ್ಯವ್ರಿ. ಹಾ, ಯಾರು ಇಲ್ಲ ಮಂತಾಗಿ. ಏನದಕ್ಕೆ ಮನೆ ಕೆಲಸ ಎಲ್ಲ ಮುಗೀತಾ? ಯಾವಾಗ ಗೃಹ ಪ್ರವೇಶ? ಹಾ, ಡೇಟ್ ಅಲ್ಲಿ ಫಿಕ್ಸ್ ಮಾಡಿರಿ? ಇವತ್ತಿನ ತಿನ್ನಿಸ್ಕೆ ಕಣೆ, ಭಾನುವಾರ ಅದಕ್ಕೆ ಕರೆಯೋಣ ಅಂತನ ಸೀರೆ ತಾಂಬಂದೆ. ಸೀರೆ ಕೊಟ್ಟು ಹಂಗೆ ನಿನ್ನೂ ಕರೆದು ಈ ಊರಾಗೆ ಯಾರ್ಯಾರು ಇದ್ದಾರೆ ನಮ್ಮ ಸಂಬಂಧಿಕರು ಎಲ್ಲರಿಗೂ ಕೊಟ್ಟು ಹೋಗೋಣ ಅಂತ ಬಂದೆ. ಹಾ, ಏನೇ ಜಯಮ್ಮ, ಯಾರು ಇವರು? ನಮ್ಮ ಅಣ್ಣನ ಹೆಂಡತಿ ಕಣೆ, ನೋಡಿದ್ದಲ್ಲಿ ಅವಾಗ ಒಂದ್ಸಲ ಬಂದಿತ್ತಲ್ಲ. ಹೌದೇನು? ಏ ಅಲ್ಲ, ಚಾನೆ ದಿನ ಆಗಿತ್ತು ನೋಡಿ ಮರ್ತಂಗಾಗಿತ್ತು, ಅದಕ್ಕೆ ಕೇಳ್ದೆ ಅಷ್ಟೇನೆ. ಹಾ, ನಿಮ್ಮ ಅಣ್ಣನ ಹೆಂಡತಿ ಏನು ಯಾಕೆ ಬಂದೈತಿ ಇವಾಗ? ನಮ್ಮ ಅಣ್ಣಯ್ಯರು ಮನೆ ಕಟ್ಸರ್ ಕಣೆ ಲಸ್ಮಕ್ಕ, ಅದಕ್ಕೆ ಗೃಹ ಪ್ರವೇಶ ಅಂತ ಇವತ್ತಿನ ತಿನ್ಕೆ ಸೀರೆ ಕೊಟ್ಟು ಕರ್ದೋಗೋಣ ಅಂತ ಬಂದೈತಿ. ಹಾ, ಏನಕ್ಕ ಚೆನ್ನಾಗಿದ್ದೀರಾ? ಹ್ಞೂ ಕಣಮ್ ಲಸ್ಮಕ್ಕ, ಚೆನ್ನಾಗಿದ್ದೀವಿ. ಹಾ, ಅಲ್ಲ ನಾನು ನಾಳೆ ಮರ್ತಿದ್ಯಲ್ಲ, ಏನೋ ಒಂದ್ ಎರಡು ದಿವಸ ಬರ್ದಿಲ್ಲದಕ್ಕೆ. ಹಾ, ನಾನು ನಿನ್ನ ಚೆನ್ನಾಗಿ ನೆನ್ಪಿಕೊಂಡಿದ್ನಮ್ಮ ಲಸ್ಮಕ್ಕ ಅಂಬದ, ನೀನು ಮರ್ತು ಕುಕ್ಕಣಿದ್ಯಮ್ಮ. ಬಾ ನಮ್ಮನೆ ಗೃಹ ಪ್ರವೇಶಕ್ಕೆ ನೀನು ಇವತ್ತೇನು ತಿನ್ನಿಸ್ಕೆ. ಜಯಮ್ಮನು ಬರ್ತಾಳೆ, ಜಯಮ್ಮನ ಜೊತೆಗೆ ಬರ್ರಿ ನೀನು ಗುಂಡಜ್ಜಿ ಅವ್ರನ್ನ ಎಲ್ಲರನ್ನು ಕರಿತೀನಿ ಇವಾಗ ಹೋಗಿ. ಹಾ ಹ್ಞೂ ಆಯ್ತು ಹೇಳಕ್ಕ, ಬರೋಣ. ಹಾ, ಸೀರೆ ತಂದಿದ್ರೇನು ಜಯಮ್ಮಗೆ? ಹ್ಞೂ ಹೆಣ್ಮಗ್ಳಲ್ವೇನಮ್ಮ, ಅದಕ್ಕೆ ತಂದಿದೀವಿ. ಹಾ, ಜಾಕೆಟ್ ಹೊಲಿಸ್ಕೊಂಬ್ಲಿ ಅಂತ ಹೇಳಿ ಕೊಟ್ಟೋಗೋಣ ಅಂತ ತಗೊಂಬಂದೆ. ಹಾ, ಎಲ್ ರಾಜಕಯ್ಯ ಎಂತ ತಂದಿದ್ರ ಸೀರೆನ ಜಯಮ್ಮಗೆ ತೋರ್ಸು ನೋಡ, ನಾವು ನೋಡ್ತೀವಿ. ಹಾ, ಈಗ ಲಸ್ಮಕ್ಕ ಇದೆ ಕಣೆ. ನಾಳೆ ಲಸ್ಮಕ್ಕ ತಕ ನೋಡು ಜಯಮ್ಮ, ನೋಡಿ ಚೆನ್ನಾಗೈತೇನಿ? ಹ್ಞೂ ಪರವಾಗಿಲ್ಲ, ಚೆನ್ನಾಗೈತೆ ಕಣಕ್ಕ. ಎಷ್ಟು ಕೊಟ್ರಿ ಇದಕ್ಕೆ? ಇದು ಐನೂರು ರೂಪಾಯಿ ಕಣೆ ಲಸ್ಮಕ್ಕ. ಹಾ, ಐನೂರು ರೂಪಾಯಿನಾ? ಏನದಕ್ಕೆ ಬರೀ ಐನೂರು ರೂಪಾಯಿ ಇದೆ ತರದು? ಹ್ಞೂ, ನಾನು ಐನೂರು ರೂಪಾಯಿನಪ್ಪ ಐನೂರು ರೂಪಾಯಿನವ ಉಡ್ಕಮಲ್ಲ, ಏನಿದ್ರು ಸಾವಿರದ ಮ್ಯಾಗಳವೇ ನಾ ಸೀರೆ ಉಡ್ಕೊಂಬದು. ಹಾಂ, ನೀನು ಹೋಗಿ ಹೋಗಿ ಐನೂರು ರೂಪಾಯಿ ಕೊಟ್ಟು ತಂದಿದ್ಯಲ್ಲ. ಏನ್ ಮಾಡೋದು ಜಯಮ್ಮ, ಮನೆ ಕಟ್ಟಿವಲ್ಲ ದುಡ್ಡಿರ್ಲಿಲ್ಲ, ಈಗ ಸದ್ಯಕ್ಕೆ ತಂದಿದ್ವಿ. ಹಾ, ಚೆನ್ನಾಗೈತೆ ಸೀರೆ, ಅದಕ್ಕೆ ನಾನು ನೀನು ಇಷ್ಟಪಡ್ತೀಯ ಅಂತ ಹೇಳಿ ಇದೇ ಇರ್ಲಿ ಅಂತ ಹೇಳಿ ತಾಂಬಂದಮ್ಮ. ಹಾ, ನಿನಗೆ ಸೇ ಇಷ್ಟ ಆಗ್ಲಿಲ್ಲ ಇದು ಕಲರ್? ನೋಡಿ ಎಷ್ಟು ಚೆನ್ನಾಗೈತೆ ನಿನಗೆ. ಹ್ಞೂ ಚೆನ್ನಾಗೈತೆ ಚೆನ್ನಾಗೈತೆ, ತಗೊಂಡೋಗು. ಹಾ, ಇಂಥವ ನಾನು ಮಂತ ಇದ್ದಾಗ್ಲೂ ಉಡ್ಕಮಲ್ಲ. ಹೋಗಿ ಹೋಗಿನ ಐನೂರು ರೂಪಾಯಿ ಸೀರೆ ತಂದಿದ್ಯಲ್ಲ, ನನಗೇನಿದ್ರು ಸಾವಿರ ಒಂದೂವರೆ ಸಾವಿರ ಎರಡು ಸಾವಿರದ ಸೀರೆ ತರೋದ್ ಬಿಟ್ಟು ಏನೋ ಅಲ್ಲ ಅಷ್ಟೊಂದು ಲಕ್ಷ ಖರ್ಚು ಮಾಡಿ ಮನೆನೇ ಕಟ್ಸಿದಿರಂತೆ, ಒಂದ್ ಎರಡು ಮೂರು ಸಾವಿರ ರೂಪಾಯಿ ರೇಷ್ಮೆ ಸೀರೆ ತರಕ್ಕಾಗ್ತಿರ್ಲಿಲ್ಲ, ಹೋಗಿ ಹೋಗಿ ಐನೂರು ರೂಪಾಯಿ ತಂದಿದ್ಯಲ್ಲ. ಅಯ್ಯೋ ಹೋಗ್ಲಿ ಬಿಡೇ ಜಯಮ್ಮ, ಏನ್ ಮಾಡಕ್ಕಾಗುತ್ತೆ, ತವ್ರ ಮನೆ ಸೀರೆ ಅಂತ ಸುಮ್ಮನೆ ಹುಡುಕ. ಹಾ, ಅಲ್ಲ ಗೃಹ ಪ್ರವೇಶಕ್ಕೆ ಕರಿಯಕ್ಕಂತನ ಸೀರೆ ಕೊಟ್ರೆ ನೀನು ಚೆನ್ನಾಗಿಲ್ಲ ಅಂತನ ನಿಮ್ಮತ್ತಿಗೇನೆ ಬೈತಿಯಲ್ಲಿ. ಹಾ, ಸುಮ್ಮನಿರತ್ಲ, ಏನಾಗಲ್ಲ, ತವ್ರ ಮನೆ ಸೀರೆ ಅಂತದನ ಆಗ್ಲಿ ಹೇಳು. ಏ ಸುಮ್ಮನಿರೇ ಲಸ್ಮಕ್ಕ, ಅಲ್ಲ ನನ್ನ ಲೆವೆಲ್ಗಾದ್ರೂ ಬೇಡವೇನೆ? ನೋಡಿ ನಮ್ದು ಎಂತ ಮನೆ, ನಾವು ಹೊಸ ಮನೆ ಕಟ್ಸಿದೀವಿ. ನಾನು ಎಂದೂ ಇಂಥವ ಮಂತಾಗೂ ಹುಡ್ಕಮಲ್ಲ ಇವಾಗ, ಎಲ್ಲ ಅವ್ರಿಗಿರ್ಗು ಕೊಟ್ಟೆ ಹಳೆ ಸೀರೆಗಳು ಇದ್ದಾವೆಲ್ಲ. ಹಾ, ನಾನು ಏನಿದ್ರು ಸಾವಿರ ರೂಪಾಯಿ ಮ್ಯಾಗಳವೆ ಸೀರೆ ಉಡ್ಕೊಂಬದು, ನಿನ್ಗೂ ಗೊತ್ತಲ್ಲ. ಹಾ, ನಾನು ಎಂತ ಸೀರೆ ಉಡ್ಕೊಂತೀನಿ ಅಂತಾನೆ. ಹಾ, ಅಲ್ಲ ಹೋಗಿ ಹೋಗಿ ಹೆಣ್ಮಗ್ಳಿಗೆ ಇಂಥ ಸೀರೆ ಏನೇನು ತರೋದು? ನಾನು ನಮ್ಮ ಅಣ್ಣಯ್ಯರ ಗೃಹ ಪ್ರವೇಶ ಮಾಡಿದೆ ಒಂದ್ ಎರಡು ಮೂರು ಸಾವಿರ ರೂಪಾಯಿದ ರೇಷ್ಮೆ ಸೀರೆನೇ ತರೋದು ಅಂತ ಹೇಳಿ ಎಲ್ಲಾರು ಕೊಟ್ಟು ಹೇಳ್ಕೊಂಡಿದ್ದೆ ನಾನು. ನಮ್ಮತ್ತಿಗೆ ನೋಡಿದ್ರೆ ಐನೂರು ರೂಪಾಯಿ ಸೀರೆ ತಂದೆವಳೆ. ಹಾ, ಇದ್ನ್ಯಾರು ಉಡ್ಕೊಂತಾರೆ, ತಗೊಂಡೋಗು.
ಏ ಜಯಮ್ಮ, ತವ್ರ ಮನೆ ಸೀರೆನ ಜರಿಬಾರ್ದು. ಎಂಥದ ಹೋಟ್ಲಾಗೆ ತಂದೆಯವರಲ್ಲ. ಹಾ, ನೀನ್ ಯಾಕಂಗ್ ಬಾಯ್ ಮಾಡ್ತೀಯ? ಸುಮ್ನೆ ಇರತ್ಲಾಗೆ, ಏನೂ ಆಗಲ್ಲ. ಇನ್ನೊಂದ್ಸಲ ಯಾವಾಗ ನನ್ನ ಮಗನ ಮದ್ವೆಗೋ ಮಗಳ ಮದ್ವೆಗನೋ ಒಂದ್ ಐದ್ ಸಾವಿರ ರೂಪಾಯಿ ರೇಷ್ಮೆ ಸೀರೆನ ಉಡಿಸ್ತಾರೆ. ಯಾಕಂಗ್ ಬಾಯ್ ಮಾಡ್ತೀಯ? ಇಸ್ಕ ಇವಾಗ ಏನು ತಂದೆವ್ರಿ, ಇನ್ನೇನ್ ಮಾಡಕ್ಕಾಗತ್ತಿ? ಸುಮ್ನಿರೆ ಭಾಗ್ಯಮ್ಮ, ನಿನಗೇನ್ ಗೊತ್ತು? ಹಾ, ಅಲ್ಲ, ನಾನು ಇವಾಗ ತಕಂಡೆ ಅಂತಂದ್ರೆ ನನ್ನ ಸದಾ ಮಾಡ್ಕೊಂಡ್ಬಿಡ್ತಾರೆ. ಹಾ ಬಿಡು, ಅವಳೇನು ಎಷ್ಟು ರೂಪಾಯಿ ಕೊಟ್ಟು ಸೀರೆ ತಂದ್ರು ಸುಮ್ಮನೆ ಉಡ್ಕೊಂತಾಳೆ, ಏನು ಮಾತಾಡಲ್ಲ ಅಂತಾನೆ. ಹಾ, ಈಗ ಅಮ್ಮ ಕೊಡ್ದಂಗೆ ವಾಪಸ್ ಕಳ್ಸಿರೆ ಇನ್ನೊಂದ್ಸಲ ಚೆನ್ನಾಗಿರೋ ತತ್ತಾರೆ. ಹಾ, ಇಸ್ಕಬಾರ್ದು, ಸುಮ್ನಿರಿ. ಏ ಜಯಮ್ಮ, ಯಾಕೆ ಹಿಂಗಾಡ್ತೀಯ? ಹಾ, ನಿನ್ ಮಗಂದು ಮದ್ವೆ ಮಾಡ್ತೀಯಲ್ಲ, ಅವಾಗ ತೀರನ ನಿಮ್ಮ ಅಣ್ಣ ಹೇಳಿ ಒಂದ ಮೂರ್ ಸಾವಿರದ ರೇಷ್ಮೆ ಸೀರೆನೆ ತಾಂಬರಪ್ಪ ಜಯಮ್ಮಗೆ ಅಂತ ಹೇಳಿ ತತ್ತೀನಿ ಹೇಳು. ಹ್ಮ್, ಆಗ ಇವಾಗ ಏನ್ ಮಾಡಕ್ಕಾಗುತ್ತೆ? ತಂದಿದಿ ಉಳ್ಳನ. ಹಾ, ವಾಪಸ್ ತಗೊಂಡೋಗು ಅಂತಂದ್ರೆ ತಕಳೆ ಜಯಮ್ಮ. ಹ್ಮ್, ಉಳ್ಳ ತಂದಿದ್ಯಾ ಅಂತ ಹೇಳಿ ಎಂತೆಂಥದ್ದು ಸೀರೆ ಇಸ್ಕೊಂಬಕ್ಕಾಗುತ್ತೆ? ನಾಲ್ಕು ಕೇಳಿದಾಗ ಹೇಳ್ಕೆ ಮಂಗಿರ್ಬೇಕು, ನಮ್ಮ ಅಣ್ಣವ್ರು ತಂದೇವ್ರೆ ಎರಡ್ ಸಾವಿರ ರೂಪಾಯಿ ಸೀರೆನಾ ಅಂತಾನೆ. ಅಲ್ಲ, ಎರಡ್ ಸಾವಿರ ರೂಪಾಯಿ ಸೀರೆ ಹೋಗ್ಲಿ, ಒಂದ್ ಸಾವಿರ ರೂಪಾಯಿ ಸೀರೆನಾದ್ರೂ ಬೇಡಿ. ಹೋಗಿ ಹೋಗಿ ಐನೂರು ರೂಪಾಯಿ ಸೀರೆ ತಂದಿದ್ಯಾ ನೀನು? ಏ ಹೋಗು, ಇಂಥ ಸೀರೆ ಯಾರು ಉಟ್ಕೊಂತಾರೆ? ನಾನಂತೂ ಉಟ್ಕೊಂಬಲ್ಲ, ಸುಮ್ಮನೆ ತಗೊಂಡೋಗು ಸೀರೆ. ನೀವು ತೊರ್ದಿದ್ರು ಪರವಾಗಿಲ್ಲ, ಇಂಥವ ಕಮ್ಮಿ ರೇಟ್ನ ಮಾತ್ರ ತರಬೇಡ್ರಿ ನೀವು. ಹಾ, ಇನ್ನೇಂದನ ಆಗ್ಲಿ ಹೇಳು. ಹೋಗ್ಲಿ ಬಿಡೆ ಜಯಮ್ಮ ಅತ್ಲಾಗೆ. ಹಾ, ಸಾಲ ಪಲ ಮಾಡ್ಕೊಂಡು ಮನೆ ಕಟ್ಟಿವ್ರೆ, ಏನು ಅತ್ಲಾಗೆ ತಂದೇವ್ರೆ ಇಸ್ಕ ಇವಾಗ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ? ತಂದಿರೋದಿನ್ ಯಾಕೆ ವಾಪಸ್ ತಗೊಂಡೋಗು ಅಂತ ಹೇಳ್ತೀಯ? ತಂದೇರೆ ಅಂತೇಳಿ ಎಂತೆಂತ ಸೀರೆ ಉಡ್ಕೊಂಬಕ್ಕಾಗುತ್ತೆ ಇಲ್ಲ ಸ್ಮಕ ಸುಮ್ಕುಕ್ಕ. ಯಾರನ್ನ ಕೇಳಿದಾಗ ನನ್ಗೂ ಹೆಮ್ಮೆ ಆಗ್ಬೇಕು, ಹೇಳ್ಕೆ ಮಕ್ಕಿ ನಮ್ಮ ಅಣ್ಣವ್ರು ತಂದೇವ್ರಿ ಎರಡ್ ಸಾವಿರ ರೂಪಾಯಿ ಸೀರೆನ ಅಂತೇಳಿ ನಾನು ಹೇಳ್ಕೆ ಮಂಗಿರ್ಬೇಕು ಅಂತ ಸೀರೆ ಆದ್ರೆ ನಾನು ಉಡ್ಕೊಂಬದು. ಇಲ್ದಿದ್ರೆ ಇಂಥ ಕಾಂಚಿ ಪಿಂಚಿ ಸೀರೆ ಎಲ್ಲನ ಉಡ್ಕೊಂಬಲ್ಲ. ಹಾ, ಸುಮ್ಮನ್ ಕೊಡು, ತಗೊಂಡೋಗ್ಲಿ. ಏ, ಇದಕ್ಕೇನಾಗಿದೆ ಜಯಮ್ಮ? ಘನವಾಗೈತಮ್ಮ. ಏ ತಗತ್ಲಾಗಿ, ನೀನ್ ಯಾಕೆ ಹಂಗ್ ಆಡ್ತೀಯಮ್ಮ? ಘನವಾದ ಸೀರೆ ತಂದೇವ್ರೆ, ನೀನ್ ಹಂಗೆ ಊರು ಬಾಯ್ ಮಾಡ್ತೀಯ ಹಂಗೇನು? ಸುಮ್ಮನೆ ಉಡ್ಕೊಂಬದ್ ಬಿಟ್ಟು ಇಸ್ಕೊಂಡು. ಏ ಭಾಗ್ಯಮ್ಮ, ನಿನಗೇನಮ್ಮ ಎಂತ ಕೊಟ್ಟರು ಉಡ್ಕೊಂತೀಯ, ನಿನಗೆ ಸೀರೆ ತಂದ್ರು ಸಾಕು ಅಮ್ಮಂಗಾಗುತ್ತೆ. ಅದಕ್ಕೆ ನೀನ್ ಹಿಂಗೆ ಹೇಳ್ತಾ ಇದೀಯ. ಹಾ, ಅಲ್ಲ, ನಮ್ಮನೆ ಮುಸ್ರೆ ಬಟ್ಟೆನೂ ಇಲ್ಲ ಹಂಗೈತಿದು. ಇಂಥ ಸೀರೆನ ನಾನು ಉಡ್ಕೊಂಬನೆ ಗೃಹ ಪ್ರವೇಶಕ್ಕೆ ಅದನ್ನು. ಹಾ, ಏನು ಬೇಡ. ಅಲ್ಲ, ಇವರು ಸೀರೆ ತೋರ್ದಿದ್ರು ಪರವಾಗಿಲ್ಲ, ಇಂಥ ಸೀರೆ ಮಾತ್ರ ನಾನು ಉಡ್ಕಮಲ್ಲ. ಹಾ, ಕೊಡು ಕೊಡು ಸುಮ್ಮನೆ. ತಾಳಕ, ಅವಳು ಉಡ್ಕಮಲ್ವಂತೆ, ತಗೊಂಡೋಗು. ಅವಳಿಗೆ ಅಂತದ್ ಬೇಕು ಅಂತದ ತಂದು ಕೊಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ಸುಮ್ಮನೆ ಆಮೇಲೆ ನಿಮ್ಮ ಮರ್ಯಾದಿನಿ ಹೋಗೋದು. ಹಾ, ಅವಳು ಎಲ್ಲಾರು ಕೊಟ್ಟು ಹೇಳ್ಕೊಂಬತ್ತಾಳೆ, ನಮ್ಮ ಅಣ್ಣಯ್ಯರ ಸೀರೆನೇ ತಂದಿಲ್ಲ ಅಂತ. ಆಮೇಲೆ ಐನೂರು ರೂಪಾಯಿ ಸೀರೆ ಕೊಟ್ರು ಹೇಳ್ಕೊಂಬತ್ತಾಳೆ. ನೀವು ಸೀರೆ ತೊರ್ದಿದ್ರು ಹೇಳ್ತಾಳೆ, ಯಾತು ತಂದಿಲ್ಲ ಅಂತ. ಐನೂರು ರೂಪಾಯಿ ಸೀರೆ ನೀನು ಕೊಟ್ಟೋದ್ರೆ ಬರೀ ಐನೂರು ರೂಪಾಯಿ ತಂದೇವ್ರೆ, ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೇನು ನಾನೇನು ಗೊತ್ತಿಲ್ದೆ ಹೇಳ ನಮ್ಮ ಹಂಗೆ ಅಂತಾನ ಊರು ತುಂಬ ಹೇಳ್ಕೊಂಬತ್ತಾಳೆ, ನಿಮ್ಮ ರೀತಿ ಕಳೀತಾಳೆ ಅವಳು. ತಕೊಂಡು ಹೋಗ್ರಿ ಸುಮ್ಮನೆ, ಅವಳಿಗೆ ಯಾವ್ದು ಬೇಕಾದನ್ನ ತಾಂಬಂದು ಕೊಡಿರಿ ಅಂತೀನಿ. ಇನ್ನ ಎಂಟು ದಿನ ಐತಲ್ಲ ಮನ್ಗಿಳ್ಕೊಂಬುದು ಆಟತಿಗೆ ಯಾವಾಗ ನಾನು ಟೋನಿ ಪಾನಿ ಹೋದ್ರೆ ಒಂದು ತಂದು ಕೊಡಿರ್ತೀರಾ? ಹಾ, ಅವಳು ಸುಮ್ಮನೆ ಆಗಳಲ್ಲ ಇಷ್ಟಕ್ಕೇನೆ. ನಾನು ನಮ್ಮ ಜಯಮ್ಮ ಏನು ಅಂತಾಳಲ್ಲ, ಜೇರಿ ಅಲ್ಲ, ಸುಮ್ಮನೆ ಇಸ್ಕೊಂತಾಳೆ ಬಿಡು, ಈ ಸದ್ಯಕ್ಕೆ ಒಂದು ಐನೂರು ರೂಪಾಯಿ ತಾಕಮನ ಅಂತ ಹೇಳಿ ತಾಂಬಂದ್ರೆ ನೀನೇನೆ ಜಯಮ್ಮ ಹಿಂಗೆ ಮಾತಾಡ್ತೀಯ? ಹಾ ಬಿಡಮ್ಮ, ತಗೊಂಡೋಗ್ತೀನಿ, ನಿಮ್ಮ ಅಣ್ಣಗೆ ಹೇಳ್ತೀನಿ, ಇಂಥ ಹಿಂಗೆ ಇಸ್ಕೊಂಬ್ಲಿಲ್ಲಪ್ಪ, ಹೋಗು ರೇಷ್ಮೆ ಸೀರೆ ಬೇಕಂತೆ, ದುಡ್ಡೆ ಕೊಟ್ಟು ಬಾ ಅವಳಿಗೆ ಅಂತದ್ ಬೇಕಂತ ತಾಕಂಬ್ಲಿ ಅಂತ ಹೇಳಿ ಹೇಳ್ತೀನಿ. ಹಾ ಬಿಡು.
ಹ್ಞೂ ತಾನ್ ನಡಿ, ಅದಕ್ಕೆ ಇಕ್ಕೊಂಡು. ಹಾ, ಅದು ನೀನು ಇಲ್ಲಿ ಎಲ್ಲಾರ್ಗು ತೋರ್ಸಕ್ ಬಂದಿದಿ. ಇವ್ರೆಲ್ಲರೂ ಆಡ್ಕೋಬೇಕಲ್ಲ ತವ್ರ ಮನೆ ಅಂತ ಹೇಳಿ ಅಷ್ಟೊಂದು ಕೊಚ್ಕೊಂತಾಳೆ ಜಯಮ್ಮ. ಹೋಗಿ ಹೋಗಿ ಐನೂರು ರೂಪಾಯಿ ತಂದೇವ್ರೆ ಅವ್ರ ಅಣ್ಣ ಸೀರೆನ ಅಂತ ಆಡ್ಕೊಂತಾರೆ ನಮ್ಮೂರಿನ ಹೆಂಗಸರು, ನಿನಗೆ ಗೊತ್ತಿಲ್ಲ. ಸುಮ್ಮನೆ ಬ್ಯಾಗ್ನ ಕಿಕ್ಕೆ, ಇನ್ಯಾರನ್ನ ಬಂದು ನೋಡೋದಕ್ಕೂ ಮೊದ್ಲು. ಅಲ್ಲ, ನಾನು ನಮ್ಮ ಅಣ್ಣಯ್ಯರು ಗೃಹ ಪ್ರವೇಶ ಮಾಡ್ತಾರೆ, ಹೊಸ ಮನೆ ಕಟ್ಟಿಸ್ತಾರೆ, ನನಗೆ ರೇಷ್ಮೆ ಸೀರೆನೆ ತರೋದು ತೊಂದ್ರೆ ನಮ್ಮ ಅಣ್ಣಯ್ಯ ನಮ್ಮ ಅತ್ತಿಗೇನು ಅಂತಾನ ನಾನು ಎಲ್ಲಾರು ಕುಟಿ ಹೇಳ್ಕೊಂಬಂದಿ ನಮ್ಮೂರಾಗೆ. ನೀನ್ ನೋಡಿದ್ರೆ ಎತ್ತ ಮುಟ್ಟದೊಂದು ಐನೂರು ರೂಪಾಯಿ ಸೀರೆ ತಂದಿದ್ಯಲ್ಲ, ಇಕ್ಕೆ ಜಲ್ದ್ ಒಳಕ್ಕೆ. ಅಲ್ಲ, ಇದು ನೀನು ಇಲ್ಲಿಗೆ ಓದ್ಕೊಂಬಂದಿದ್ದಿ, ಇದಕ್ಕೆ ಜಾಕೆಟ್ ಹೊಲಿಸ್ಕೊಂಡು ಕೂಲಿ ಒಂದು ದಂಡ ಮಾಡ್ಬೇಕು ನೋಡ್ ನಾನು. ಹಾ, ಇಂಥ ಸೀರೆನ ತೊರ್ದಿದ್ರು ಪರವಾಗಿಲ್ಲ, ನೀವು ಸುಮ್ಮನೆ ಇದ್ದಿದ್ರೆ ಏಟವ ಮೇಲಾಗಿತ್ತತ್ತ. ನಂತಾಗೆ ಮಸ್ತಾಗಿದ್ವು ರೇಷ್ಮೆ ಸೀರೆಗಳು, ಅದನ್ನೇ ಉಡ್ಕೊಂಬತ್ತಿದ್ದೆ. ಹಾ, ಅಯ್ಯೋ ಬಿಡೆ ತಾಯಿ, ನಿಮ್ಮ ಅಣ್ಣಗೆ ಹೇಳ್ತೀನಿ, ನಿಮ್ಮ ಅಣ್ಣಯ್ಯ ಬಂದು ದುಡ್ಡು ಕೊಟ್ಟು ಹೋಗ್ತಾನೆ. ಅಂತ ದುಡ್ಡು ಇಲ್ಲಿ ಇವಾಗ ಕೊಡಕ್ಕೆ ನಿಮ್ಮ ಅಣ್ಣಗೆ ಹೇಳ್ತೀನಿ, ಕೊಡಿಸ್ತೀನಿ. ನಿಮ್ಮ ಅಣ್ಣನೇ ಒಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾನೆ, ನಿನಗೆ ಅಂತದ್ ಬೇಕಂತದ ತಗೊಳ್ತಾಯಿ. ಹಾ, ಸುಮ್ಮನಿರಿ ಇವಾಗ ಮಾತಾಡ್ಬೇಡ. ಸರಿ ಅಮ್ಮ, ನಾನು ಹೋಗಿ ಆ ಗುಂಡಜ್ಜಿ ರಂಗಕಯ್ಯ ನಿಂಗಕಯ್ಯ ಎಲ್ಲಾರನ್ನೂ ಕರ್ದ್ ಬರ್ತೀನಿ ನಂಗೆ. ಹಾ ಹ್ಞೂ ಹೋಗು, ಕರ್ದ್ ಬರಕ್ ಹೋಗ್ಬೇಕಾರೆ ಉಂಡೋಗಿವೆಂತಿ ಯಾತನ ಮಾಡ್ತೀನಿ. ಏ ಜಯಮ್ಮ, ಹೇಳತ್ಲ ನೀನಂತೂ ಏ ಏನು ಇಷ್ಟೊಂದು ನಿಷ್ಠುರವಾಗಿ ಮಾಡ್ತೀಯ ಮಾತಾಡ್ತೀಯಲ್ಲಿ? ಪಾಪ ನಿಮ್ಮತ್ತಿಗೆ ಎಷ್ಟು ಬೇಜಾರು ಮಾಡ್ಕೊಂತೋ ಏನು ನೋಡಿ, ನಮ್ಮ ಜಯಮ್ಮ ಹೆಂಗ್ ಮಾತಾಡ್ಬಿಟ್ಲು ಅಂತಾನ. ನಮ್ಮ ಎದುರಿಗೆ ನೀನು ನಿಮ್ಮತ್ತಿಗೆ ಹಂಗೇನೆ ಬೈಯೋದು. ಏ ಸೀರೆನ ಇಸ್ಕೊಂಡು ಈ ಸೀರೆ ಬೇಡ ಅಂತ ಹೇಳಿ ಒಳಗುಳ್ ಮನೆಗೆ ಹೇಳ್ಬೋದಾಗಿತ್ತಮ್ಮ. ನೀನ್ ಹಂಗೆ ಊರ್ ಬಾಯ್ ಮಾಡ್ದೆ ಹಂಗೇನೆ. ಪಾಪ ಅಕ್ಕ ಏನ್ ತಿಳ್ಕೊಂತೋ ಏನು. ಏನನ್ನ ತಿಳ್ಕೊಂಬಿ ಬಿಡೆ, ನಾನು ಇದ್ದಿದ್ದಂಗೆ ಹೇಳೋದು, ನಮ್ದು ಒಳಗೊಂದು ಹೊರಗೊಂದು ಇಲ್ಲ. ಹಾ, ನನ್ನ ಮನ್ಸ್ನಾಗ ಏನಿರುತ್ತೋ ಅದನ್ನೇ ನಾನು ಹೇಳೋದು. ಯಾರನ್ನ ಇರ್ಲಿ ಯಾರನ್ನ ಬಿಡ್ಲಿ, ಹಾ ಯಾರನ್ನ ಇದಾರೆ ಅಂತ ಹೇಳಿ ನಾನೇನು ಸುಳ್ಳು ಹೇಳಲ್ಲ, ಇಲ್ಲ ಅಂತ ಹೇಳಿ ನಿಜ ಹೇಳಲ್ಲ, ಇದ್ದಿದ್ದಂಗೆ ಹೇಳೋದು ನಾನು. ಹಾ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಷ್ಟೇನೆ. ಅಲ್ಲ, ನನ್ನ ಲೆವೆಲ್ಗಾದ್ರೂ ಬೇಡೇನಿ ನೋಡಿ, ನಾವು ಎಷ್ಟು ದೊಡ್ಡ ಮನೆ ಕಟ್ಸಿದೀವಿ. ಹಾ, ನಾನು ಎಂದಾದ್ರೂ ಎಲ್ಗನ ಫಂಕ್ಷನಿಗೆ ಹೋದಾಗ ರೇಷ್ಮೆ ಸೀರೆನೇ ತಾನೇ ಉಡ್ಕೊಂಡು ಹೋಗೋದು. ಇಂಥವೆಲ್ಲ ಕಾಂಜಿ ಪಿಂಜಿ ಐನೂರು ಆರ್ನೂರು ರೂಪಾಯಿ ಸೀರೆ ಎಂದನ ಉಡ್ಕೊಂಡಿರೋದು ನೋಡಿದ್ಯೇನಿ? ಅಯ್ಯೋ ಬಿಡೆ ಜಯಮ್ಮ, ಏನ್ ಮಾಡಕ್ಕಾಗುತ್ತೆ? ಮನೆ ಪನೆ ಕೊಟ್ಟಿ ಸಾಲ ಗಿಲ ಮಾಡ್ಕೊಂಡವ್ರಲ್ಲ, ಏನೋ ಅತ್ಲಾಗೆ ಕಮ್ಮಿ ರೇಟಿಂದ ತಾವನ ಅಂತ ಹೇಳಿ ತೊಂದೇವ್ರೆ. ನೀನು ಒಳ್ಳೆ ಏನಮ್ಮ ಹೆಂಗಾಡ್ತಿ ಹಂಗೇನು. ಏ ಸುಮ್ನಿರಿ ಲಸ್ಮಕ್ಕ, ಈಗಿಂತ ದಿಸ್ಕೊಂಡ್ರೆ ನಮ್ಮನ್ನ ಸದಾ ಮಾಡ್ಕೊಂತಾರೆ. ಹಾ, ಆಮೇಲೆ ಬರೀ ಇಂಥವೇ ತಂದು ಕೊಡ್ತಾರೆ ಯಾವಾಗ ತಂದ್ರು. ಹಾ, ಅದಕ್ಕೆ ಮತ್ತಿಗೆ ನನ್ನ ಮಕ್ ಕೊಡ್ದಂಗೆ ಬೇಡ ಅಂತನ ವಾಪಸ್ ಕಳ್ಸಿದ್ದು. ಹಾ, ನಮ್ಮ ಅಣ್ಣ ಹೇಳಿರ್ತಾನೆ, ಇವಳೇ ನಮ್ಮತ್ತಿಗೆ ಇದಾಳಲ್ಲ, ಏನ್ ಬಿಡು ಸಾಲ ಮಾಡ್ಕೊಂಡಿದೀವಿ ಅಂತ ಹೇಳಿದ್ರೆ ಸುಮ್ಮನೆ ಆಗ್ತಾಳೆ ನಮ್ಮ ಜಯಮ್ಮ ಅಂತ ಹೇಳಿ ನಮ್ಮತ್ತಿಗೆನೆ ತಂದಿರ್ತಾಳೆ ಐನೂರು ರೂಪಾಯಿ ಸೀರೆನ. ಹಾ, ನನಗೆ ಗೊತ್ತೈತಿ, ಅದಕ್ಕೆ ಮತ್ತಿಗೆ ನಾನು ಬೇಡ ಅಂತ ಹೇಳಿದ್ದು. ನಾವೇನು ತವ್ರ ಮನೆಯವ್ರು ತೊಂದರೆ ಅಂತಂದ್ರೆ ಎಂತದನಾಗ್ಲೇಳು, ಎಷ್ಟು ರೇಟಿಂದ ನಾಗ್ಲೇ ಸುಮ್ಮನೆ ಹುಡ್ಕೊಂತೀವಮ್ಮ. ಹಾ, ರೇಟು ಪಾಟು ನೋಡಕ್ ಹೋಗಲ್ಲ ನಾವು. ನಿನಗೇನಮ್ಮ ಎಂತದಾದ್ರೂ ಹುಡ್ಕೊಂತೀಯ. ಹಾ, ನಾವ್ ಹಂಗಲ್ಲ, ನಮಗೆ ರೇಟಿಂದೇ ಇರ್ಬೇಕು. ಹಾ, ಅಲ್ಲ ಒಂದ್ ಸಾವಿರ ರೂಪಾಯಿದಾದ್ರೂ ಬೇಡ್ವಿ ನನ್ನ ಲೆವೆಲ್ಗೆ? ಹೋಗಿ ಹೋಗಿ ಐನೂರು ರೂಪಾಯಿ ಸೀರೆ ತಂದಿತ್ತಲ್ಲ ನಮ್ಮತ್ತಿಗೆ. ಹಾ, ತಗತ್ಲಾಗೆ ಆತ್ ಬಿಡಮ್ಮ, ನಿನ್ ಲೆವೆಲ್ಲೇ ಬೇರೆ, ನಮ್ ಲೆವೆಲ್ಲೇ ಬೇರೆ. ಹಾ, ಮಾರೆ ಭಾಗ್ಯಮ್ಮ ಹೋಗೋಣ. ಸರಿ ನಡಿಯಲ್ಲ ಸ್ಮಕ್ಕ. ಹಾ, ಇವಳು ಭಾರಿ ಲೆವೆಲ್ ಇವಳು. ಇವಳಿಗೆ ಏನಿದ್ರು ಸಾವಿರ ಎರಡ್ ಸಾವಿರ ರೂಪಾಯಿ ಸೀರೆ ಆಗ್ಬೇಕು, ಕಮ್ಮಿ ರೇಟ್ನ ಹುಡ್ಕಮಲ್ವಂತಿ. ಹಾ, ನಮ್ಗೆ ನಮ್ಮ ತವ್ರ ಮನೆಯವರು ಸೀರೆ ತಂದ್ರೆ ಸಾಕು ಅಂತ ಹೇಳಿ ಆದಿರ್ತೀವಿ. ಹಾ, ಯಾಂತದನಾತು ತಂದ್ರೆ ಸಾಕು ನನ್ಗಂಗೇನೆ ಸಂತೋಷ ಆದಂಗಾಗುತ್ತೆ ನಮ್ಮ ತವ್ರ ಮನೆಯವರು ಸೀರೆ ತಂದ್ರು ಅಂತಾನ. ಇವಳು ಕಮ್ಮಿ ತಂದೇವ್ರೆ ಜಾಸ್ತಿ ತಂದೇವ್ರೆ ಅಂತೇಳಿ ಸೀರೆನೆ ವಾಪಸ್ ಕಳಿಸ್ತಾಳಲ್ಲ ಈ ಜಯಮ್ಮ. ಹಾ ನಡಿ.
ನಿಮ್ಗೆ ಅದೇ ಗತಿ ಇಲ್ಲ, ಅದಕ್ಕೆ ತೊಂದ್ರೆ ಸಾಕು ಅಂತ ಕಾಯ್ತಿರ್ತೀರ. ನಮ್ಗೇನ್ ಬಂದೈತೆ? ನಮ್ಗೇನು ಇಲ್ಲ. ಯಾರು ತರ್ದಿದ್ರು ಹೊಟ್ಟೆ ಹೊತ್ತು ನಾವೇ ಮಸ್ತಾಗಿ ಕಾಣ್ತೀವಿ ಸೀರೆನ. ಹಾ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ ಜಯಮ್ಮ ತವ್ರ ಮನೆಯವ್ರ ಸೀರೆ ತಂದೇವ್ರೆ ಅಂತ ಹೇಳಿ ಖುಷಿ ಖುಷಿಯಿಂದ ಇಸ್ಕೊಂಡು ಉಡ್ಕೊಂಬದ್ ಬಿಟ್ಟು ಕಮ್ಮಿ ರೇಟಿನ ತಂದೇವ್ರೆ ಅಂತ ಹೇಳಿ ವಾಪಸ್ ಕಳ್ಸಿಳು. ಹಾ, ಪಾಪ ಅವ್ರ ಅದಕ್ಕೆ ಎಷ್ಟು ಬೇಜಾರ್ ಮಾಡ್ಕೊಂಡ್ರೋ ಏನು. ಸರಿ, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.